ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಗೆಳೆಯರೇ, ಜೀವನಾಭಿವೃದ್ಧಿಗೆ ತಡೆಯಾಗುವಂಥ ಸೂಚನೆಗಳಿದ್ದಾಗ ಏನು ಮಾಡಬೇಕು? ರೋಗಗಳು ಬರುವಂತಿದ್ದರೆ ಏನು ಮಾಡಬೇಕು? ರೋಗಗಳು ಬರದಂತೆ ತಡೆಯುವಂತಹ ಸೂಚನೆ ಯಾವುದಾದರೂ ಇದೆ ಎಂಬುದನ್ನು ಹೇಗೆ ನೋಡಬೇಕು? ಇಂತಹ ಎಲ್ಲವನ್ನೂ ನೋಡಿದರೂ ಸಹ ನಮ್ಮ ಜೀವನದಲ್ಲಿ ಹಲವು ರೀತಿಯ ಸಮಸ್ಯೆಗಳಾಗ ಬರುತ್ತದೆ. ಅದನ್ನು ನಾವು ಹೇಗೆ ಪರಿಹರಿಸಿಕೊಳ್ಳಬೇಕು ಎಂಬುದನ್ನು ತಿಳಿಯುವುದು ಪ್ರತಿಯೊಬ್ಬ ವ್ಯಕ್ತಿಯ ಆಸಕ್ತಿಯ ವಿಷಯಗಳಾಗಿರುತ್ತದೆ. ಅದರಿಂದ BM futurology research ಸೆಂಟರ್ನವರು ಅಂತಹ ಒಂದು ವಿಡಿಯೋವನ್ನು ಇವತ್ತು ನಿಮಗಾಗಿ ಮಾಡಿಕೊಟ್ಟಿದೆ. ಇಂತಹ ವಿಡಿಯೋಗಳನ್ನು ನೋಡುವ ಮೊದಲು ಇನ್ನೂ ಹೆಚ್ಚು ಹೆಚ್ಚಿನ ವಿಷಯ ತಿಳಿಯಲು Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಅಲ್ಲೇ ಪಕ್ಕದಲ್ಲೇ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮಗೆ ನಿಮ್ಮ ಭವಿಷ್ಯವನ್ನು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಮನೆಯಲ್ಲೇ ಕುಳಿತು ತಿಳಿಯಬೇಕೆಂದರೆ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಆ ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ, ನೀವು ಮನೆಯಲ್ಲೇ ಕುಳಿತು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದಂತೆ ನಿಮ್ಮ ಭವಿಷ್ಯವನ್ನು ತಿಳಿದು ಮುಂದೆ ಏನಾಗಬಹುದು, ನಿಮ್ಮ ಜೀವನ ಹೇಗಿರುತ್ತೆ ಎಂಬುದನ್ನು ತಿಳಿದು ಅದರಂತೆ ನೀವು ನಿಮ್ಮ ಜೀವನವನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ. ಈಗ ನಾನು ಇಂದಿನ ವಿಷಯಕ್ಕೆ ಬರುವ ಮೊದಲು ನಿಮಗೆಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತವನ್ನು ಕೋರುತ್ತೇನೆ. ಇದು ಯಾವುದು, ಇಂದಿನ ವಿಚಾರ ಏನು ಎಂಬುದನ್ನು ನಾನಾಗಲೇ ಹೇಳಿದೆ. ಅಂತಹ ವಿಚಾರಗಳನ್ನು ನಾವಿವತ್ತು ತಿಳಿದುಕೊಳ್ಳೋಣ. ಈಗ ನಾನು ಹೇಳ್ತಿರೋದು, ನಿಮ್ಮ ಆರೋಗ್ಯ ಕೆಡುತ್ತದೆ ಅಥವಾ ನಿಮ್ಮ ಸಂಪತ್ತು, ನಿಮ್ಮ ಹಣಕ್ಕೆ ತೊಂದರೆಯಾಗುತ್ತದೆ ಎಂಬ ಸ್ಥಿತಿ ನಿಮಗೆ ಎದುರಾದಾಗ ನೀವು ಏನನ್ನು ನೋಡಬೇಕು, ಯಾವ ಕೈಯಲ್ಲಿ ಇದೆ, ಯಾವುದಿದೆ ಎಂಬುದನ್ನು ನೀವು ಗಮನಿಸಿ. ನಿಮ್ಮ ಆರೋಗ್ಯವಾಗಿರ್ಬೋದು, ನಿಮ್ಮ ಸಂಪತ್ತಾಗ್ಬೋದು, ನಿಮ್ಮ ಹಣಕಾಸಿನ ವಿಷಯ ಆಗಿರ್ಬೋದು, ಯಾವುದೇ ಆಗಲಿ ನೀವು ಅದರ ಪರಿಣಾಮ ಏನಾಗುತ್ತೆ ಎಂಬುದನ್ನು ತಿಳಿಯಲು ಈ ವಿಷಯಗಳನ್ನು ನೀವು ಗಮನಿಸಿ. ಈಗ ನೋಡಿ, ನಾನು ಒಂದು ರೇಖೆಯ ಬಗ್ಗೆ ಹೇಳ್ತೇನೆ ನೋಡಿ. ಇದು ಸಾಮಾನ್ಯವಾಗಿ ಆಯುಷ ರೇಖೆಯಿಂದ ಹೊರಟು ಹೀಗೆ ಬುಧರೇಖೆಯನ್ನು ತಲುಪುತ್ತದೆ. ಇದನ್ನು ಬುಧರೇಖೆ ಅಂತಲೂ ಹೇಳ್ತಾರೆ, ಆರೋಗ್ಯ ರೇಖೆ ಅಂತಲೂ ಹೇಳ್ತಾರೆ. ಆರೋಗ್ಯ ರೇಖೆ ಇದರ ಮುಖ್ಯವಾದ ನಿಮ್ಮ ಜೀವನದ ಸಂಪತ್ತನ್ನು ಉಳಿಸಿ ಬೆಳೆಸುವಂತಹ ಒಂದು ರೇಖೆ ಅದು. ಹಾಗೆಯೇ ನಿಮ್ಮ ಆರೋಗ್ಯವನ್ನು ಕಾಪಾಡುವಂತಹ ಒಂದು ರೇಖೆ ಆದ್ದರಿಂದ ಇಂತಹ ರೇಖೆ ಇದ್ದಾಗ ಇದಕ್ಕೆ ಸಮಾನಾಂತರವಾಗಿ ಇನ್ನೊಂದು ರೇಖೆ ಇದಕ್ಕೆ ಹೀಗೆ ಇದ್ದರೆ, ಯಾವುದೇ ಅಡೆತಡೆಗಳಿಲ್ಲದೆ ಈ ರೇಖೆಗೆ ಸಮಾನಾಂತರವಾಗಿ ಈ ಆರೋಗ್ಯ ರೇಖೆ ಅಥವಾ ಬುಧ ರೇಖೆ ಸಮಾನಾಂತರವಾದ ಮತ್ತೊಂದು ರೇಖೆ ಇದ್ದರೆ, ಇವರು ದೈಹಿಕವಾಗಿ ಇವರಿಗೆ ಬರಬಹುದಾದ ಎಲ್ಲ ರೋಗಗಳನ್ನು ಅಥವಾ ಮಾನಸಿಕವಾಗಿ ಎದುರಾಗಬಹುದಾದ ರೋಗಗಳನ್ನು ನಿವಾರಿಸಿ ಕಾಪಾಡುತ್ತದೆ ಎಂಬ ಸೂಚನೆ. ಇದು ಕಾಪಾಡುತ್ತದೆ. ನೀವು ಚಿಕಿತ್ಸೆ ಮಾಡಿದರೆ ನಿಮ್ಮ ರೋಗವು ಬಲು ಬೇಗನೆ ಗುಣವಾಗುತ್ತದೆ. ಹಾಗೆ ಅದು ಮಾತ್ರ ಅಲ್ಲ, ಇಂಥ ಎರಡು ರೇಖೆಗಳು ಒಂದೇ ಸಮಾನಾಂತರವಾದ ಯಾವುದೇ ಅಡ್ಡ ರೇಖೆಗಳಿಲ್ಲದೆ ಸಮಾನಾಂತರವಾದ ರೇಖೆಗಳಿದ್ದರೆ ಅವರಿಗೆ ದೈಹಿಕವಾದ ಅಥವಾ ಮಾನಸಿಕವಾದ ಸಮಸ್ಯೆಗಳು ಕಾಣಿಸಿಕೊಳ್ಳುವುದು ಬಹಳ ಕಡಿಮೆಯಾಗಿರುತ್ತದೆ ಎಂಬುದರ ಸೂಚನೆ. ಈಗ ನೋಡಿ, ಈ ಬುಧರೇಖೆ ನಿಮ್ಮ ಜೀವನದಲ್ಲಿ ಎದುರಾಗಬಹುದಾದಂತಹ ರೋಗ ರುಜಿನಗಳನ್ನು ಕಾಪಾಡುತ್ತದೆ, ರೋಗ ರುಜಿನಗಳಿಂದ ನಿಮ್ಮನ್ನು ಕಾಪಾಡುತ್ತದೆ. ಹಾಗೆಯೇ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತದೆ. ಎರಡು ರೀತಿಯಲ್ಲಿ ನೀವು ಅಭಿವೃದ್ಧಿಯನ್ನು ಕಾಣುತ್ತೀರಿ ಎಂಬುದರ ಸೂಚನೆ ಯಾವುದು? ನಿಮ್ಮ ವಿಜಯ ರೇಖೆ ಅಥವಾ ಬುಧ ರೇಖೆ ಅಥವಾ ಆರೋಗ್ಯ ರೇಖೆ ಎಂಬ ಕರೆಯುವಂತಹ ಈ ಆಯುಷ ರೇಖೆಯಿಂದ ಹೊರಟು ಬುಧ ಪರ್ವಕ್ಕೆ ಹೋಗಿರುವಂತಹ ರೇಖೆಯನ್ನು ನಾವು, ಅಂದರೆ ಕೆಲವರಿಗೆ ಈ ರೇಖೆಗಳು ತುಂಡಾಗಿರುತ್ತದೆ. ಆವಾಗ ಇಂಥ ರೇಖೆಗಳಿದ್ದರೆ, ಸಮಾನಾಂತರ ರೇಖೆಗಳಿದ್ದರೆ ಅಲ್ಲಿ ಬರುವಂತಹ ಸಮಸ್ಯೆಗೆ ಪರಿಹಾರ ಇದೆ ಎಂಬುದು ಬೇಗನೆ ನಿಮ್ಮ ಸಮಸ್ಯೆಗಳು ಪರಿಹಾರವಾಗಿ, ನಿಮ್ಮ ಕಷ್ಟಗಳು ಪರಿಹಾರವಾಗಿ ನೀವು ಜೀವನದಲ್ಲಿ ಯಶಸ್ವಿ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ, ನಿಮ್ಮ ಜೀವನ ಅಭಿವೃದ್ಧಿಯಾಗುತ್ತದೆ ಎಂಬುದರ ಸೂಚನೆ ಎಂಬುದನ್ನು ನೀವು ತಿಳ್ಕೊಂಡಿರಬೇಕು. ಇನ್ನು ಆಯುಷ ರೇಖೆ ನಿಮಗೆ ಗೊತ್ತಿದೆ, ಇದೇ ಆಯುಷ ರೇಖೆ ಎಲ್ಲಿಂದ? ಇಲ್ಲಿ ಮಂಗಳ 2ರಿಂದ ಹೊರಟು ಶುಕ್ರ ಪರ್ವದ ಕೊನೆಯಲ್ಲಿ ಕಂಕಣ ರೇಖೆಯ ಬಳಿ ಕೊನೆಗೊಂಡಿರುತ್ತದೆ. ಇಂಥ ರೇಖೆಗೆ ಹೀಗೆ ಸಮಾನಾಂತರವಾದ ಒಂದು ರೇಖೆ ಇದ್ದರೆ, ಆ ರೇಖೆಗೆ ಸಮಾನಾಂತರವಾದಂಥ ರೇಖೆ ಇದ್ದಾಗ ಈ ರೇಖೆ ಕಟ್ಟಾದಾಗ, ಯಾವುದು ನಮ್ಮ ಮುಖ್ಯವಾದ ರೇಖೆ ಕಟ್ಟಾಗಿದ್ದರೆ ಅಲ್ಲಿ ನಿಮಗೆ ಎದುರಾಗಬಹುದಾದ ಸಮಸ್ಯೆಯನ್ನು ಇದು ಕಾಪಾಡುತ್ತದೆ. ಆ ಸಮಸ್ಯೆಯಿಂದ ನಿಮ್ಮನ್ನು ರಕ್ಷಿಸುತ್ತದೆ. ನಿಮ್ಮ ಜೀವನದಲ್ಲಿ ಬರಬಹುದಾದ ದೈಹಿಕ ಸಮಸ್ಯೆಗಳು, ದೈಹಿಕ ತೊಂದರೆಗಳು ಎಲ್ಲವನ್ನು ಕಾಪಾಡುವಂತಹ ಒಂದು ಶಕ್ತಿ ಈ ರೇಖೆಗಿದೆ ಎಂಬ ಸೂಚನೆ ಇರುವುದರಿಂದ ನಿಮಗೆ ಈ ರೇಖೆಗೆ ಏನಾದರೂ ಅಪಶಕುನವಿದ್ದರೆ ಅಥವಾ ದೋಷಫಲಗಳಿದ್ದಾಗ ಈ ರೇಖೆ ಇದ್ದರೆ ಆ ದೋಷಫಲದ ಪ್ರಭಾವ ನಿಮ್ಮಲ್ಲಿ ಕಡಿಮೆಯಾಗಿರುತ್ತದೆ. ನಿಮ್ಮ ಈ ರೇಖೆ ಅಂದರೆ ಆಯುಷ ರೇಖೆ ನಿಮ್ಮ ದೈಹಿಕವಾದ ಸಮಸ್ಯೆ ಮಾತ್ರ ಅಲ್ಲ, ನಿಮ್ಮ ವಯಸ್ಸನ್ನು ಮಾತ್ರ ಅಲ್ಲ, ನಿಮ್ಮ ಆರ್ಥಿಕ ಸ್ಥಿತಿಯನ್ನು, ನಿಮ್ಮ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಯಾವ ರೇಖೆ ಈ ರೇಖೆಗೆ ಮೇಲಕ್ಕೆ ರೇಖೆಗಳಿದ್ದಾಗೆ ಆವಾಗೆಲ್ಲ ನಿಮ್ಮ ಅಭಿವೃದ್ಧಿ, ನಿಮ್ಮ ಜೀವನ ಅಭಿವೃದ್ಧಿ ಆಗ್ತಾ ಇರುತ್ತೆ, ನೀವು ಹೆಚ್ಚು ಹೆಚ್ಚು ಜೀವನ ಸುಖವನ್ನು ಅನುಭವಿಸ್ತೀರಿ ಎಂಬುದು. ಹಾಗೆ ಅಂತಹ ತೊಂದರೆಗಳಿದ್ದಾಗ, ಕೆಲವರಿಗೆ ಇದು ಅಡ್ಡ ರೇಖೆಗಳು ಬಂದಾಗ ಹೀಗೆ ಅಡ್ಡ ರೇಖೆಗಳು ಬರುತ್ತೆ, ಆವಾಗ ಅದು ತೊಂದರೆ ಇರುತ್ತೆ. ಅಂಥ ತೊಂದರೆಗಳನ್ನು ಅದು ನಿವಾರಿಸುತ್ತದೆಂಬ ಒಂದು ಸೂಚನೆ ಎಂದು ತಿಳಿಯಬಹುದು. ಇನ್ನು ನೋಡಿ, ಹೃದಯ ರೇಖೆ, ಇದು ನಿಮ್ಗೆ ಗೊತ್ತಿದೆ ಹೃದಯ ರೇಖೆ. ಈ ಹೃದಯ ರೇಖೆಗೆ ಸಮಾನಾಂತರವಾಗಿ ಇನ್ನೊಂದು ರೇಖೆ ಇದ್ದಾಗ, ಅಂದರೆ ಹೃದಯ ರೇಖೆಗೆ ಸಮಾನಾಂತರವಾಗಿ ಒಂದು ರೇಖೆ ಇದ್ದಾಗ ಆ ರೇಖೆ ನಿಮ್ಮ ಹೃದಯಕ್ಕೆ ಸಂಬಂಧಿಸಿದಂತಹ ವಿಷಯಗಳು, ಹೃದ್ರೋಗವಾಗಿರ್ಬೋದು, ಅಂಥ ರೋಗಗಳು ಬಂದರೆ ಅದನ್ನು ನಿಮ್ಮಿಂದ ಕಾಪಾಡುತ್ತದೆ ಎಂಬುದು ಇದರ ಸೂಚನೆ. ಈ ಸಮಾನಾಂತರವಾದಂತಹ ಮತ್ತೊಂದು ರೇಖೆಯ ಸೂಚನೆ. ಹಾಗೆಯೇ ನಿಮಗೆ ಯಾರಾದರೂ ಮೋಸ ಮಾಡುವಂತಹ ವ್ಯಕ್ತಿಗಳಿದ್ದರೆ, ಆರ್ಥಿಕವಾಗಿರ್ಬೋದು, ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಿರ್ಬೋದು, ಅಥವಾ ನಿಮಗೆ ಇತರೆ ಬೇರೆ ಯಾವುದೇ ರೀತಿಯಲ್ಲೂ ನಿಮಗೆ ಮೋಸ ಮಾಡುವ ವ್ಯಕ್ತಿಗಳು ನಿಮ್ಮನ್ನು ಮೋಸ ಮಾಡಲು ಬಂದಾಗ ಅವರಿಗೆ ನಿಮಗೆ ಆ ಮೋಸದ ಬಗ್ಗೆ ಬೇಗನೆ ಅರ್ಥವಾಗುತ್ತದೆ. ಅರ್ಥವಾಗಿ ನೀವು ಆ ಮೋಸಗಾರರಿಂದ ರಕ್ಷಣೆಯನ್ನು ಪಡೆಯುತ್ತೀರಿ ಎಂಬುದರ ಸೂಚನೆ. ಈಗ ನಾನು ಹೇಳಿದಂತಹ ಈ ರೇಖೆಗಳಲ್ಲಿ ಎಲ್ಲಿಯವರೆಗೆ ನಿಮಗೆ ಸಮಾನಾಂತರ ರೇಖೆಗಳು, ಕೆಲವರಿಗೆ ಇಲ್ಲಿ ಮಾತ್ರ ಇರುತ್ತದೆ, ಇಷ್ಟುದ್ದ ಇರುತ್ತೆ, ಇನ್ನು ಕೆಲವರಿಗೆ ಈ ಉದ್ದ ಇರುತ್ತೆ, ಇನ್ನು ಕೆಲವರಿಗೆ ಈ ರೀತಿ ಇರುತ್ತೆ. ಅದು ಎಲ್ಲಿವರೆಗೆ ಎಷ್ಟು ಉದ್ದವಾಗಿದೆಯೋ ಆ ರೇಖೆ ಎಲ್ಲಿಯವರೆಗೆ ಇದೆಯೋ ಅಲ್ಲಿವರೆಗೂ ನಿಮಗೆ ರಕ್ಷಣೆ ಸಿಗುತ್ತದೆ. ಅಂದರೆ ಎಲ್ಲರಿಗೂ ಹೀಗೆ ಪೂರ್ತಿಯಾಗಿ ಇರುತ್ತೆ ಅಂತ ಹೇಳೋಕ್ಕಾಗೋಲ್ಲ, ಬಹಳ ಅಪರೂಪ ಜನಕ್ಕೆ ಮಾತ್ರ ಈಗ ಒಂದೇ ರೀತಿ ಪೂರ್ತಿಯಾಗಿರುತ್ತೆ. ನಾವು ಇಲ್ಲಿ ಚಿತ್ರ ಬರೆದಾಗ ಅದು ಪೂರ್ತಿ ಅಂತ ತೋರಿಸ್ತಾರೆ. ಕೆಲವರಿಗೆ ಅರ್ಧ ಭಾಗದಿಂದ ಇರುತ್ತೆ, ಮತ್ತು ಕೆಲವರಿಗೆ ಕಾಲು ಭಾಗದಿಂದ ಇರುತ್ತೆ, ಮತ್ತು ಕೆಲವರಿಗೆ ಫುಲ್ ಭಾಗ. ಎಲ್ಲಿ ಎಲ್ಲಿ ಆ ರೇಖೆ ಇರುತ್ತೋ ಆವಾಗ ಅಂತಹ ಪರಿಸ್ಥಿತಿ ನಿಮಗೆ ಎದುರಾದರೆ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಅದರ ಫಲಗಳನ್ನು ನೀವು ಅನುಭವಿಸ್ತೀರಿ. ಇದು ಹೃದಯಕ್ಕೆ ಸಂಬಂಧಿಸಿದ್ದು, ನಿಮ್ಮ ಮನಸ್ಸಿಗೆ ಸಂಬಂಧಿಸಿದ್ದು, ನೀವು ಬೇರೆಯವರನ್ನ ಬೇಗವಾಗಿ ಅರ್ಥ ಮಾಡಿಕೊಳ್ಳುವಂತಹ ಸ್ಥಿತಿ ಇದು ಹೀಗಿರುತ್ತದೆ ಎಂಬುದನ್ನು ತಿಳ್ಕೋಬೇಕು. ಹೀಗೆ ನಿಮ್ಮ ಜೀವನದಲ್ಲಿ ಸಮಾನಾಂತರವಾದ ರೇಖೆಗಳು ಬುಧ ರೇಖೆಗಾಗಿರ್ಬೋದು, ಬುಧ ರೇಖೆಗೆ ಇರ್ಬೋದು, ಆಯುಷ ರೇಖೆಗೆ ಇರ್ಬೋದು, ಅಥವಾ ಹೃದಯ ರೇಖೆಗೆ ಸಂಬಂಧಪಟ್ಟಿರ್ಬೋದು. ಇಲ್ಲವೇ ಈಗ ನೋಡಿ, ಈ ಭಾಗ್ಯರೇಖೆ, ಈ ಭಾಗ್ಯರೇಖೆಗೆ ಸಮಾನಾಂತರವಾಗಿ ರೇಖೆ ಇದ್ದಾಗ ನಾನು ಮೊದಲೇ ಹೇಳಿದೆ, ಅದು ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ನಿಮ್ಮ ರಕ್ಷಣೆ ಇರುತ್ತೆ. ಅದು ಪೂರ್ತಿಯಾಗಿದ್ದರೆ ಪೂರ್ತಿವರೆಗೆ. ಆ ಭಾಗ್ಯರೇಖೆಗೆ ಸಮಾನಾಂತರವಾಗಿ ರೇಖೆ ಜೀವನದಲ್ಲಿ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಈ ರೇಖೆ ಎಲ್ಲಾದರೂ ಕಟ್ಟಾಗಿರ್ಬೋದು ಅಥವಾ ಇನ್ನೇನಾದರೂ ಆಗಿರ್ಬೋದು, ಅಡ್ಡಗೆರೆ ಬಂದಿರ್ಬೋದು. ಅಂತಹ ಪರಿಸ್ಥಿತಿಯಲ್ಲಿ ಈ ರೇಖೆಗೆ ಯಾವುದೇ ತೊಂದರೆ ಇಲ್ಲದಿದ್ದರೆ, ಸಮಾಂತರವಾದ ರೇಖೆ ಯಾವುದೇ ತೊಂದರೆ ಇಲ್ಲದಿದ್ದರೆ, ಆ ಕಾಲದಲ್ಲಿ ನಿಮಗೆ ಎದುರಾಗಬಹುದಂಥ ಆರ್ಥಿಕ ಸಂಕಷ್ಟ ಅನ್ನು ನಿವಾರಿಸಿ ಉತ್ತಮವಾದ ಆರ್ಥಿಕ ಸ್ಥಿತಿಯನ್ನು ತಂದು ನಿಮ್ಮ ಜೀವನ ಅಭಿವೃದ್ಧಿಯಾಗುತ್ತದೆ ಎಂಬುದು ಈ ಭಾಗ್ಯರೇಖೆಯ ಚಿಹ್ನೆಯ ಫಲವನ್ನು ತಿಳಿಸುತ್ತದೆ. ಅಂದರೆ ಕಷ್ಟ ನಷ್ಟಗಳನ್ನು ತಡೆಯುತ್ತದೆ, ಅಭಿವೃದ್ಧಿಗೆ ತಡೆಯಾಗುವಂತಹ ಕಷ್ಟ ನಷ್ಟಗಳನ್ನು ತಡೆದು ನಿಮಗೆ ಉತ್ತಮವಾದ ಜೀವನ ಸೌಲಭ್ಯವನ್ನು ಕೊಡುತ್ತದೆ ಎಂಬುದು ಭಾಗ್ಯರೇಖೆಗಿರುವಂತಹ ಸಮಾನಾಂತರವಾದಂತಹ ಮತ್ತೊಂದು ರೇಖೆಯಿಂದ ನಾವು ಅನುಭವಿಸಬಹುದಾದಂತಹ ವಿಷಯ. ಇನ್ನು ಇದನ್ನೆಲ್ಲ ಹೇಳಿದ ಮೇಲೆ ಈ ಭಾಗ್ಯರೇಖೆಯ ಆರಂಭದಲ್ಲಿ ಈ ಭಾಗ್ಯರೇಖೆ ನೋಡಿ ಇದೆ ಅಲ್ಲ, ಈ ಆಯುಷ್ಯ ರೇಖೆಯ ಆರಂಭದಲ್ಲಿ ಈ ರೀತಿಯ ಕೂದಲಿನಂತಹ ಪುಕ್ಕದಂತಹ ಗೆರೆಗಳನ್ನು ನಾವು ಕಾಣುತ್ತೇವೆ. ಕೆಲವರಲ್ಲಿ ಇಂಥ ಪುಕ್ಕಗಳಂತಹ ಗೆರೆಗಳು ಹೀಗಿರುತ್ತದೆ. ಎಲ್ಲಿ? ಆಯುಷ್ಯ ರೇಖೆಯ ಆರಂಭದಲ್ಲಿ ಈ ರೇಖೆ ಇದ್ದರೆ ಅವರು ಬಾಲ್ಯದಲ್ಲಿ ತುಂಬ ಕಷ್ಟ, ದುಃಖ, ನೋವುಗಳನ್ನು ಅನುಭವಿಸಿರುವಂತಹ ಒಂದು ಸಾಧ್ಯತೆ ಇದೆ ಎಂಬುದನ್ನು ಸೂಚಿಸುತ್ತದೆ. ಕೆಲವರಿಗೆ ಈ ಬಾಲ್ಯದ ನೋವು ದುಃಖಗಳು ನಿರಂತರವಾಗಿ ಮುಂದುವರಿಯುತ್ತಿರುತ್ತದೆ. ಅದೇ ನೋವು ಚಿಂತೆ ಕಾಡುತ್ತಲೇ ಇರುತ್ತದೆ. ಆ ಬಾಲ್ಯದಲ್ಲಿ ನಡೆದಂತಹ ಘಟನೆಗಳು ಅವರ ಜೀವನ ಪರ್ಯಂತಹ ನಡೆಯುತ್ತಲೇ ಇರುತ್ತದೆ. ಅಂತಹ ವ್ಯಕ್ತಿಗಳಿಗೆ ಅಂತಹ ತೊಂದರೆಗಳಿಂದ, ಈಗ ನಾನು ಹೇಳಿದಂತಹ ಹಲವಾರು ವಿಷಯಗಳಲ್ಲಿ ಇಂತಹ ತೊಂದರೆಗಳಿಂದ ಯಾರು ಕಷ್ಟ ನಷ್ಟಗಳಲ್ಲಿ ಅನುಭವಿಸುತ್ತಿದ್ದೀರೋ ಅವರು ಒಳ್ಳೆಯ ಉಪನ್ಯಾಸಗಳನ್ನು ಕೇಳಬೇಕು, ಮನಸ್ಸಿಗೆ ಹಿತವಾಗುವಂತಹ ಮೋಟಿವೇಶನಲ್ ಉಪನ್ಯಾಸಗಳನ್ನು ಕೇಳಬೇಕು, ಅಥವಾ ಅಂತಹ ಪುಸ್ತಕಗಳನ್ನು ಓದಿ ಅದರಂತೆ ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಲು, ಆ ಮೋಟಿವೇಶನ್ ಏನು ನೀವು ಅಂದುಕೊಂಡಿದ್ದೀರೋ ಅದರಂತೆ ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಲು ಪ್ರಯತ್ನಪಟ್ಟು ಹೆಚ್ಚಿನ ಶ್ರಮವನ್ನು ಅದಕ್ಕೆ ಆ ಕಡೆ ಕೊಟ್ಟಾಗ ನೀವು ಜೀವನದಲ್ಲಿ ಎದುರಾಗಿರುವಂತಹ ಇಂಥ ಸಮಸ್ಯೆಗಳು, ಇಂತಹ ಕಷ್ಟ ನಷ್ಟಗಳಿಂದ ನೀವು ಪಾರಾಗಿ ನೀವು ಉತ್ತಮ ರೀತಿಯಲ್ಲಿ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ. ಯಾವುದೇ ಇರಲಿ, ಇಲ್ಲಿ ಬಂತಹ ಯಾವುದೇ ರೇಖೆ ಕಟ್ಟಾಗಿ ಯಾವುದೇ ಬಂದಾಗ ನೀವು ಉತ್ತಮವಾದಂತಹ ಮನಸ್ಸಿಗೆ ಹಿತವಾಗುವಂತಹ, ಮನಸ್ಸಿಗೆ ಉತ್ತಮವಾದ ಚಿಂತನೆಗಳನ್ನು ತುಂಬಬಲ್ಲಂತಹ ಮೋಟಿವೇಶನಲ್ ಉಪನ್ಯಾಸಗಳನ್ನು ಅಥವಾ ಭಾಷಣಗಳನ್ನು, ಹೇಳಿಕೆಗಳನ್ನು ಕೇಳಿಸಿಕೊಂಡು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದರಂತೆ ನೀವು ನಿಮ್ಮ ಜೀವನವನ್ನು ಬದಲಾಯಿಸಿಕೊಂಡಾಗ ಇಂಥ ಹೀಗೆ ಬರುವಂಥ ಕಷ್ಟ ನಷ್ಟಗಳು, ನೋವು ಎಲ್ಲವೂ ನಿಮ್ಮಿಂದ ದೂರವಾಗಿ ಕ್ರಮೇಣ ನಿಮ್ಮ ಜೀವನ ಹೆಚ್ಚಿನ ಅಭಿವೃದ್ಧಿ ಪಥದತ್ರ, ಅಂದರೆ ಉತ್ತಮವಾದ ಬೆಳೆಯುತ್ತೀರಿ, ಅಭಿವೃದ್ಧಿಯಾಗ್ತೀರಿ, ನಿಮ್ಮ ಜೀವನ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತದೆ ಎಂಬುದು ಇದರ ಸೂಚನೆ ಅಥವಾ ಇದರಿಂದ ಸಾಧ್ಯ ಎಂಬುದನ್ನು, ಯಾವುದೇ ಕಷ್ಟವಲ್ಲ, ಎಲ್ಲ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದೆ ಎಂಬುದನ್ನು ನೀವು ತಿಳಿದುಕೊಂಡು ನಿಮ್ಮ ಜೀವನವನ್ನು ಸರಿಯಾದ ರೀತಿಯಲ್ಲಿ ಸಾಗಿಸಲು ಉತ್ತಮವಾದಂತಹ ಮೋಟಿವೇಶ್ನಲ್ ಸ್ಪೀಚಸ್ ಅಥವಾ ಪುಸ್ತಕಗಳನ್ನು ಓದಿ ಉಪನ್ಯಾಸಗಳನ್ನು ಕೇಳುವುದರಿಂದ ನಿಮ್ಮ ಜೀವನ ಸುರಕ್ಷಿತವಾಗಿ ಇರುತ್ತದೆ. ಕಷ್ಟ ನಷ್ಟಗಳು ಬೇಗನೆ ಮರೆಯಾಗಿ ಉತ್ತಮವಾದ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಆದುದರಿಂದ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದರಂತೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ, ನೀವು ಡೆವಲಪ್ ಆಗ್ತೀರಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿದಾಗ ಹೆಚ್ಚು ಹೆಚ್ಚು ವಿಷಯಗಳು ನಿಮಗೆ ತಿಳಿಯುತ್ತದೆ. ಡೀಟೈಲ್ ಆದ ವಿಚಾರಗಳನ್ನು ತಿಳಿಯದೆ ಜೀವನದಲ್ಲಿ ಸುಖ ಶಾಂತಿಯನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮ್ಮ ಭವಿಷ್ಯವನ್ನು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದಂತೆ ನಿಮ್ಮ ಮನೆಯಲ್ಲೇ ಕುಳಿತು ನೀವು ತಿಳಿಯಬೇಕು ಅಥವಾ ನೋಡಬೇಕು, ಕೇಳಬೇಕು ಅಂದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ ಎಂಬುದನ್ನು ತಿಳಿಸಲಾಗುತ್ತದೆ. ಅದರಂತೆ ನೀವು ಮಾಡಿದಾಗ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತೆ. ನೀವು ಅದನ್ನು ಓದಿ ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಏನು ಅವಶ್ಯಕವೋ ಅದರಂತೆ ಡೆವಲಪ್ ಆಗ್ತಾ ಹೋಗ್ತೀರಿ, ಜೀವನದ ಅಭಿವೃದ್ಧಿಯಾಗುತ್ತದೆ. ಕೆಲವರು ಕಾಮೆಂಟ್ ಬಾಕ್ಸಲ್ಲಿ ಹಲೋ ಎಸ್ ಅಂತೆಲ್ಲ ಹಾಕ್ತಿದ್ದಾರೆ. ಹಾಗೆ ಹಾಕಿದರೆ ನಿಮಗೆ ಉತ್ತರ ಸಿಗೋದಿಲ್ಲ. ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಬೇಕು ಹೊರತು ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ಅದಕ್ಕಾಗಿ ಬರೆದರೆ ನಿಮ್ಮ ಕಾಮೆಂಟ್ ಏನೂ ಉತ್ತರ ಸಿಗೋದಿಲ್ಲ. ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಎಂತಹ ವಿಡಿಯೋಗಳು ಬೇಕು, ಯಾವ ಯಾವ ವಿಚಾರಗಳನ್ನು ತಿಳಿಯುವಂಥ ಬೇಕು, ಈ ವಿಡಿಯೋ ಹೇಗಿತ್ತು, ಅದರ ಅಭಿಪ್ರಾಯಗಳನ್ನು ಬರೀಬೇಕೇ ಹೊರತು ನಿಮಗೆ ನಿಮ್ಮ ಭವಿಷ್ಯ ತಿಳಿಯುವಂತಹ ವಿಚಾರಗಳನ್ನು ಅದರಲ್ಲಿ ಬರೆದರೆ ಗಮನಿಸುವುದಿಲ್ಲ.
ಅದರಿಂದ ಎಲ್ಲರೂ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಎಸ್ ಅಂತ ಕರಿಬೋದು, ಹಲೋ ಅಂತ ಹಾಕ್ಬೋದು, ಏನಾದರೂ ಬರೀರಿ, ನಾವು ಕೂಡಲೇ ನಿಮಗೆ ವಿಷಯ ತಿಳಿಸುತ್ತೇವೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.